ಏನು ಕಾಲ್ತುಳಿತ ಪ್ರಕರಣ ಇತ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ನ್ಯಾಯಮೂರ್ತಿಗಳಾದ ಕುನ್ಹಾ ವರದಿ ಮೇಲೆ ಸಂಪುಟದಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ತೇವೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಇವತ್ತು ಸ್ಟೇಡಿಯಂ ಕಾಲ್ತುಳಿತ ವರದಿ ಬಗ್ಗೆ ಚರ್ಚೆಯಾಗತ್ತೆ. ಕುನ್ಹಾ ವರದಿ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕುನ್ಹಾ ವರದಿ ಮೇಲೆ ಸಂಪುಟದಲ್ಲಿ ತೀರ್ಮಾನವನ್ನ ನಾವು ತೆಗೆದುಕೊಳ್ತೇವೆ. ಅವರು ಯಾವ ರೀತಿಯಾಗಿ ಶಿಫಾರಸನ್ನ ಕೊಟ್ಟಿದ್ದಾರೋ ಅದರಂತೆ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ. ಕ್ರಿಮಿನಲ್ ಪ್ರೊಸೀಜರ್ ಬಗ್ಗೆಯೂ ಶಿಫಾರಸನ್ನ ಮಾಡಿದ್ದಾರೆ, ಅದರಂತೆ ಸಂಪುಟದಲ್ಲಿ ಚರ್ಚಿಸಿ ತೀರ್ಮಾನವನ್ನ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಕೊಹ್ಲಿ ವಿಚಾರದ ಬಗ್ಗೆ ವರದಿಯಲ್ಲಿ ಪ್ರಸ್ತಾಪವಿದ್ರೆ ಚರ್ಚೆ ಮಾಡಿ ನಿರ್ಣಯವನ್ನ ಕೈಗೊಳ್ತೇವೆ. ಒಬ್ಬ ವ್ಯಕ್ತಿ ಅಂತ ಬರಲ್ಲ, ತಂಡದ ವಿಚಾರ ಇರುತ್ತೆ ಅಂತ ಹೇಳಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ.
ವರದಿ ಹೆಂಗು
ಗೊತ್ತಿಲ್ಲ, ವರದಿ ಕೊಟ್ಟಿದ್ದಾರೆ. ಆ ವರದಿ ಬಗ್ಗೆ ಇವತ್ತು ಯಾವ ರೀತಿ ಚರ್ಚೆ ಆಗುತ್ತೆ ಏನು ಅಂತ ಹೇಳಿ ಗೊತ್ತಿಲ್ಲ.
ಕ್ರಿಮಿನಲ್ ಮೊಕದ್ದಮೆ ಹಾಕುವಂಥದ್ದು ಒಂದಷ್ಟು ಚರ್ಚೆ ಇದೆ, ಆ ಥರದ್ದು ಇದೆಯಾ?
ಸಬ್ಜೆಕ್ಟ್ ಅಂತೂ ಅಜೆಂಡಾನಲ್ಲಿ ಇದೆ. ಏನು ತೀರ್ಮಾನ ಕ್ಯಾಬಿನೆಟ್ ತಗೊಳುತ್ತೆ ಗೊತ್ತಿಲ್ಲ.
ಅಲ್ಲ ಸರ್, ಈ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕಂತಂದೇಳಿ.
ಕ್ರಿಮಿನಲ್ ಪ್ರೊಸೀಡಿಂಗ್ಸ್ಗೆ ಮೂವ್ ಆಗುತ್ತೆ ಸರ್ಕಾರ ಅಂತ ಚರ್ಚೆ ಆಗ್ತಿದೆ.
ಅಲ್ಲ, ಅದೆಲ್ಲ ಇದೆ. ಅದರಲ್ಲೇ ಅವರ ರೆಕಮೆಂಡೇಷನ್ಸ್ಗಳಿದ್ದಾವೆ. ಆ ರೆಕಮೆಂಡೇಷನ್ಸ್ ಮೇಲೆ ಚರ್ಚೆ ಆಗಿ ಅಂತಿಮವಾಗಿ ಕ್ಯಾಬಿನೆಟ್ ತೀರ್ಮಾನ ತಗೊಳುತ್ತೆ.
ಸರ್, ಈಗ ಕೊಹ್ಲಿದು ತಪ್ಪಿದೆ ಅನ್ನುವಂಥದ್ದು, ಅಂದರೆ ಅವ್ರು ಆ ಥರ ಮಾಡಿದ್ರು ಅನ್ನುವಂಥ ಆ ಥರದ್ದು ಏನಾದರೂ ಇದೆಯಾ ಸರ್?
ಇಲ್ಲ, ಅದು ರಿಪೋರ್ಟ್ನಲ್ಲೇ ಅದು ಬಂದಿದ್ದರೆ ಅದ್ರ ಬಗ್ಗೆನೂ ಚರ್ಚೆ ಆಗುತ್ತೆ.
ಅಂದರೆ ಕೊಹ್ಲಿ.